ಮೊನ್ನೆ ದಿನ ರೊಟ್ಟಿ ಪಲ್ಯ ಎಲ್ಲ ಮಾಡಿದ್ನಲ್ಲ, ಸೊಪ್ಪಿನ ಪಲ್ಯ, ಅದನ್ನ ನಿಮ್ಮನ್ನ ಕೇಳ್ಬಿಟ್ಟು ರಿವ್ಯೂ ಕೊಡಬೇಕಿತ್ತು, ಚೆನ್ನಾಗಿರೋದು ವೀಡಿಯೋಲಿ ನಿಮ್ಗೆ ಕೇಳಲೇ ಇಲ್ಲ ಅಂತ ಕಮೆಂಟ್ ಹಾಕಿದ್ರು. ಅದಕ್ಕೆ ಏನು ಮಾಡ್ತಿದ್ದೀನಿ ಗೊತ್ತಾ ಫ್ರೆಂಡ್ಸ್, ಒಂದು ಕ್ಯೂ ಎ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ತುಂಬ ಜನ ಕೇಳ್ತಿರ್ತೀರಿ, ನಿಮಗೆ ಜಿ ಸಿ ಬಂದಿದೆಯಾ, ನೀವು ಸಿಟಿಸನ್ನ ಅಂತ ಅಂದ್ಬಿಟ್ಟು. ಒಂದೇ ಒಂದು ವ್ಲಾಗ್ ಮಾಡಿದ್ರೆ YouTube ಪೇಮೆಂಟ್ ಬಂತು ಅಂದ್ಬಿಟ್ಟು ಆಮೇಲೇನು ಹೇಳೇ ಇಲ್ಲ, ಯೂಟ್ಯೂಬಲ್ಲಿ ದುಡ್ಡು ಬರ್ತಿದ್ಯಾ ಬಂತಾ ಅಂದ್ಬಿಟ್ಟು ಅಂತ ಅಂತ.
Hi friends,
hi friends, ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಬರಲ್ಲವಾ? ಇಲ್ಲಿ ಬಂದರೆ ಕಾಣಲ್ಲಲ್ಲ. ಹ್ಞೂ ಬಾಯ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಮೊದಲನೇದಾಗಿ ಎಲ್ಲರಿಗೂ shivaratri abba ಹೇಳಪ್ಪಜಿ
Shivaratri abba
ಹಾರ್ದಿಕ ಶುಭಾಶಯಗಳು.
ಹಾರ್ದಿಕ ಶುಭಾಶಯಗಳು.
ಎಲ್ಲರೂ ಹಬ್ಬ ಮಾಡಿ ಜಾಗರಣೆನೂ ಮಾಡಿ ಎದ್ಬಿಟ್ಟಿರ್ತೀರ. ನಾವು ಈಗ ಮಾಡೋಕ್ಕೆ ಶುರು ಮಾಡ್ತಿದ್ದೀವಿ ಹಬ್ಬನ. ಸೊ ಸ್ವಲ್ಪ ರೆಡಿ ಆಗ್ಬಿಟ್ಟು ಶುರು ಮಾಡಿಬಿಡೋಣ ಅಂದ್ಬಿಟ್ಟು ಸ್ನಾನ ಎಲ್ಲ ಮಾಡ್ಕೊಂಬಿಟ್ಟು ರೆಡಿ ಆಗಿದ್ದೀನಿ. ಹುಡುಗರಿಗಿನ್ನ ಮಾಡಿಲ್ಲ, ಚಿರು ಹೋದ ಬೆಳಗ್ಗೆನೆ ಸ್ಕೂಲ್ಗೆ, ಇನ್ನು ಮಾಡಬೇಕು. ಸೊ ನಾನು ಮೂರು ದಿನದಿಂದ ಏನು ಪೂಜೆ ಗೀಜೆ ಏನು ಮಾಡಿರಲಿಲ್ಲ, ಅದಕ್ಕೆ ಎಲ್ಲ ಇವಾಗೇ ಮಾಡ್ಕೊಬೇಕು. ಏನೂ ಮಾಡಿಲ್ಲ, ಏನು ಕೆಲಸಗಳು ಮಾಡಿಲ್ಲ. ಮತ್ತು ಊಟಕ್ಕೆ ನಾನು ಬೂಂದಿ ಪಾಯಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡುವ ಕುಮಾರು ಏನು ಹೇಳ್ತಾರೆ ಅಂತ ಅಂದ್ಬಿಟ್ಟು ಕೇಳ್ತೀನಿ, ಏನು ಮಾಡಲಿ ಅಂತ ಅಂದ್ಬಿಟ್ಟು. ಬಾಪೂಜಿ ಹೋಗೋಣ ಬಾ, ಕೆಳಗಡೆ ಹೋಗೋಣ. ಕೇಳ್ತೀನಿ ಅವ್ರನ್ನ, ನೋಡೋಣ ಏನಂತಾರೆ ಅಂತ ಅಂದ್ಬಿಟ್ಟು. ಓ ಓ ಓ ಓ ನಾನು ಹೆಂಗೆ ರೆಡಿಯಾಗಿದ್ದೀನಿ ತೋರಿಸೇ ಇಲ್ಲ ನೋಡಿ.
So they were
ಸೀರೆ ಹಾಕ್ಕೊಂಡಿದ್ದೀನಿ, ಫುಲ್ ಗ್ರ್ಯಾಂಡ್ ಸ್ಯಾರಿ ಏನಲ್ಲ, ಪೂಜೆ ಮಾಡ್ತಿದ್ವಲ್ಲ ಮಾಮೂಲಿ ಹಾಕ್ಕೊತೀನಲ್ಲ, ಹಾಕ್ಕೊಂಡಿದ್ದೀನಿ ಅಷ್ಟೇ. ನೋಡೋಣ ತಡ್ರಿ ಅವ್ರು ಏನು ಹೇಳ್ತಾರೆ ಅಂತ.
Timestamp.
O
So all the columns are available.
ಮೀಟಿಂಗಲ್ಲ ಅವರೇ,
But what they're telling, don't use the column. For example,
ಮೀಟಿಂಗಲ್ಲ ಅವರೇ. ನೋಡೋಣ ಏನು ಮಾಡೋದು ಅಂತ ಕೇಳ್ತೀನಿ ಆಮೇಲೆ. ಸೊ ಈಗ ಊಟ ಮಾಡ್ಕೊಂಬಿಟ್ಟು ಊಟಕ್ಕೆ ಮಧ್ಯಾಹ್ನ ಊಟಕ್ಕೆ ನುಗ್ಗೆಕಾಯಿ ಸಾಂಬಾರು ಅನ್ನ ಮಾಡಿದ್ದೀನಿ, ಕೊಡಬೇಕು ಅವರಿಗೆ. ಇನ್ನೂ ಮಾಡಿಲ್ಲ. ಹಾಂ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇವಾಗ ಫೈನಲಿ ಮತ್ತೆ ಒಬ್ಬಟ್ಟು ಮಾಡೋದಕ್ಕೆ ಶುರು ಮಾಡ್ತಿದ್ದೀನಿ. ಏನಂದರೆ ಅವ್ರಿಗೆ ಒಬ್ಬಟ್ಟು ಅಂದರೆ ಜಾಸ್ತಿ ಇಷ್ಟ. ಮಾಡ್ತಿರ್ತೀನಿ ಒಂದು ತಿಂಗಳಿಗೆ ಒಂದು ಸರಿ ಎರಡು ಸರಿ ಅವಾಗವಾಗ ಮಾಡ್ತಾನೆ ಇರ್ತೀನಿ. ಅಂದ್ರೂ ಈಗ ಹಬ್ಬ ಅಂತ ಅಂದರೆ ಒಬ್ಬಟ್ಟು ಮಾಡಿದೆ ಏನಾದರೂ ಬೇರೆ ಮಾಡ್ತೀಯಾ ಅಂತ ಅಂದರು. ಸೊ ಇನ್ನೇನು ಬಿಡು ಹೋಗ್ಲಿ ಅತ್ತಾಗೆ, ಬೂಂದಿ ಅಂದರೆ ಈಸಿ, ಯಾವಾಗಾದರೂ ಮಾಡ್ಕೊಬೋದು ಅಂತ ಅಂದ್ಬಿಟ್ಟು ಒಬ್ಬಟ್ಟು ಮಾಡೋಕ್ಕೆ ಶುರು ಮಾಡ್ತಿದ್ದೀನಿ.
ಆಮೇಲೆ ಕಡಲೆ ಹಿಟ್ಟು ಜಾಸ್ತಿ ಇಲ್ಲ, ಒಂದಿಷ್ಟೇ ಇಷ್ಟಿದೆ, ಬೂಂದಿಗೆ ಸಾಕಾಗಲ್ಲ ಅಂತಲೂ ಅನ್ನಿಸ್ತು. ಆಮೇಲೆ ಕುಮಾರ್ಗೆ ಕಡಲೆ ಹಿಟ್ಟು ಇಲ್ಲ ಅಂತಲೂ ಹೇಳಿಲ್ಲ ನಾನು, ಯಾಕೆಂದರೆ ಓ ಕಡಲೆ ಹಿಟ್ಟು ಇಲ್ಲ ಅಂತ ಅಂದ್ಬಿಟ್ಟು ಒಬ್ಬಟ್ಟು ಮಾಡ್ತೀನಿ ಅಂತಾರೆ ಅಂದ್ಬಿಟ್ಟು. ಸೊ ಇವಾಗ ಒಬ್ಬಟ್ಟೆ ಮಾಡ್ತಿದ್ದೀನಿ. ಇನ್ನೇನು ಒಬ್ಬಟ್ಟೊಂದು ರೆಸಿಪಿ ನಿಮಗೆಲ್ಲ ಗೊತ್ತಲ್ವಾ, ಎಷ್ಟೊಂದು ವೀಡಿಯೋದಲ್ಲಿ ತೋರಿಸಿದ್ದೀನಿ, ಏನು ಅವಾಗಲೇ ತೋರಿಸ್ತಿರ್ತಾಳೆ ಅಂತ ಅನ್ಕೊಂಬೇಡಿ. ಏನು ತೋರಿಸಲ್ಲ, ಹಂಗೆ ಒಂದಷ್ಟು ಎಷ್ಟೊಂದು ಜನ ನನ್ನ ಬಗ್ಗೆ ಕಮೆಂಟ್ ಆಗ್ತಾನೆ ಇರ್ತೀರಿ. ಆಲ್ಮೋಸ್ಟ್ ಇವಾಗ ನಾನು ಯೂಟ್ಯೂಬ್ ವ್ಲಾಗ್ ಎಲ್ಲ ಮಾಡೋಕ್ಕೆ ಶುರು ಮಾಡಿ ಈಗ ಒಂದು ಮಾರ್ಚ್ ಅಲ್ವಾ, ಜನ್ವರಿ, ಹಾಂ ಒಂದು ವರ್ಷದ ಮೇಲೆ ಎರಡು ತಿಂಗಳಾಯಿತು. ಸೊ ಅಂದ್ರೂ ಇವಾಗ ಹೊಸ ವ್ಯೂವರ್ಸ್ ಎಲ್ಲ ಇರ್ತಾರಲ್ಲ, ಅವ್ರಿಗೆ ಒಂದಷ್ಟು ಕ್ವಶನ್ಗಳೆಲ್ಲ ಇರುತ್ತೆ. ಅದು ಇದು ನೀವು ಮ ನೀವು ಎಲ್ಲಿದ್ದೀರಾ, ಮತ್ತು ನೀವು ಇಂಡಿಯಾದಲ್ಲಿ ಯಾವ ಊರು ನಿಮ್ಮದು, ಮತ್ತು ಚಿರುನಿಕ್ಕು ಹೆಸರೇನು, ಫುಲ್ ಹೆಸರೇನು ಅಂದ್ಬಿಟ್ಟೆಲ್ಲ ಒಂದಷ್ಟು ಕಮೆಂಟ್ ಆಗ್ತಾ ಇರ್ತೀರಿ. ಅದಕ್ಕೆ ಏನು ಮಾಡ್ತಿದ್ದೀನಿ ಗೊತ್ತಾ ಫ್ರೆಂಡ್ಸ್, ಒಂದು ಕ್ಯೂ ಎ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಬೇರೆ ಏನಾದರೂ ತಿಳ್ಕೊಬೇಕು ನಮ್ಮ ಬಗ್ಗೆ ಅಂತ ಇರುತ್ತಲ್ಲ ಅವರಿಗೆ, ಸೊ ಆಸಕ್ತಿ ಇರೋರು ಕಮೆಂಟ್ ಮಾಡಿ. ಅದಕ್ಕೆ ಒಂದು ಎಲ್ಲದಕ್ಕೂ ನಾನು ಒಂದು ಕ್ಯೂ ಎ ವ್ಲಾಗ್ ಅಂತ ಮಾಡೋಣ, ಎಲ್ಲ ನಿಮ್ಮ ಡೌಟ್ಗಳೆಲ್ಲ ಕ್ಲಿಯರ್ ಮಾಡೋಣ ಅಂತ ಅಂದ್ಬಿಟ್ಟು. ನಂದು ರೆಗ್ಯುಲರ್ ವ್ಯೂವರ್ಸ್ಗೆಲ್ಲ ಗೊತ್ತಿರುತ್ತೆ ನಮ್ಮೂರು, ನಾವೇನು ಎತ್ತ ಎಲ್ಲ ಅಂದ್ಬಿಟ್ಟು. ಮತ್ತು ತುಂಬ ಜನ ಕೇಳ್ತಿರ್ತೀರಿ, ನಿಮಗೆ ಜಿ ಸಿ ಬಂದಿದೆಯಾ, ನೀವು ಸಿಟಿಸನ್ನ ಅಂತ ಅಂದ್ಬಿಟ್ಟು. ಇಲ್ಲ ಫ್ರೆಂಡ್ಸ್, ನಾವು ನಮ್ಮ ಹತ್ರ ಜಿ ಸಿನೂ ಇಲ್ಲ, ನಾವು ಇಲ್ಲಿ ಸಿಟಿಸನ್ನು ಅಲ್ಲ. ನಾವು ಬಂದು ಹದಿಮೂರು ವರ್ಷ, ಇನ್ನೇನು ಡಿಸೆಂಬರ್ ಬಂದರೆ ಹದಿಮೂರು ವರ್ಷ ಆಗುತ್ತೆ. ಜಿ ಸಿ ಬಂದಿಲ್ಲ, I one forty ಇದೆ. ಅದಕ್ಕೆ ನಾವು ವೀಸಾನ ಅಪ್ಲೈ ಮಾಡಿಕೊಂಡು ಇಲ್ಲೇ ಇರೋದು ಎಚ್ ಒನ್ ಬಿ ವೀಸಾ ಮೇಲೆ. ಆಯಿತಾ, ಜಿ ಸಿ ಬಂದಾಗ ಹೇಳ್ತೀನಿ. ಮೋಸ್ಟ್ಲಿ ನಮ್ಮ ಮಕ್ಕಳೇ ಕೊಡಿಸ್ಬೇಕನ್ಸುತ್ತೆ. ಚಿರುನಿಕ್ಕು ಇಲ್ಲೇ ಹುಟ್ಟಿರೋದು, ಎಷ್ಟೊಂದು ಜನ ಕೇಳ್ತಿರ್ತೀರ ಅದನ್ನ, ಚಿರುನಿಕ್ಕು ಯು ಎಸ್ ಎಲ್ಲೇ ಹುಟ್ಟಿರೋದ ಅಂತ. ಹೌದು, ಚಿರುನಿಕ್ಕು ಇಬ್ಬರೂ ಇಲ್ಲೇ ಹುಟ್ಟಿರೋದು. ಮತ್ತು ಇನ್ನೊಂದಷ್ಟು ಜನ ಏನು ಕೇಳ್ತೀರಿ ಅಂತ ಅಂದರೆ, ಒಂದೇ ಒಂದು ವ್ಲಾಗ್ ಮಾಡಿದ್ರಿ ಯೂಟ್ಯೂಬ್ ಪೇಮೆಂಟ್ ಬಂತು ಅಂದ್ಬಿಟ್ಟು, ಆಮೇಲೇನು ಹೇಳೇ ಇಲ್ಲ ಯೂಟ್ಯೂಬಲ್ಲಿ ದುಡ್ಡು ಬರ್ತಿದ್ಯಾ ಬಂತಾ ಅಂದ್ಬಿಟ್ಟು ಅಂತ ಅಂತ. ಏನು ಪ್ರತಿ ತಿಂಗಳು ಹೇಳ್ಕೊಬೇಕಾದ್ನ ದುಡ್ಡು ಬಂತು ಅಂತ ಅಂದ್ಬಿಟ್ಟು ಗೊತ್ತಿಲ್ಲ ನನಗೆ. ಲಾಸ್ಟ್ ಇಯರು ಮಾರ್ಚಲ್ಲಿ ಫಸ್ಟು ಪೇಮೆಂಟ್ ಬಂದಿದ್ದು, ಅದನ್ನ ನಾನು ನಿಮ್ಮ ಜೊತೆ ಎಲ್ಲರ ಜೊತೆ ಶೇರ್ ಮಾಡ್ಕೊಂಡಿದ್ದೆ, ಎಷ್ಟು ಬಂತು ಏನು ಅಂತ ಅಂದ್ಬಿಟ್ಟು. ಮಾರ್ಚ್ ಆದಮೇಲೆ ಪ್ರತಿ ತಿಂಗಳೂ ನನಗೆ ಯೂಟ್ಯೂಬ್ ಪೇಮೆಂಟ್ ಬರ್ತಿದೆ ಫ್ರೆಂಡ್ಸ್. Thank you ಎಲ್ಲರಿಗೂ, ಏಕೆಂದರೆ ನಿಮ್ಮ ಸಪೋರ್ಟಿಂದನೇ ನನಗೆ ಯೂಟ್ಯೂಬ್ ದುಡ್ಡೆಲ್ಲ ಬರ್ತಿರೋದು. ಪ್ರತಿ ತಿಂಗಳು ಬರ್ತಿದೆ. ಎಷ್ಟು ಬರ್ತಿದೆ ಏನು ಅಂತ ಅಂದರೆ, ಈಗ ಎಕ್ಸಾಕ್ಟಾಗಿ ಇಷ್ಟೇ ಅಮೌಂಟ್ ಅಂತ ಏನೋ ಹೇಳಂಗಿಲ್ಲ ಅಂತ ಬೇರೆ ಅಂತಾರೆ. ನಿಮ್ಮ ಜೊತೆ ಏನು ಶೇರ್ ಮಾಡ್ಕೊಂಡ್ರೆ ಏನೂ ಆಗಲ್ಲ ಅನಿಸುತ್ತೆ. ಒಂದು ಪ್ರತಿ ತಿಂಗಳು ಮ್ಯಾ ಒಂದು ಮಿನಿಮಮ್ ಅಮೌಂಟ್ ಹೇಳ್ತೀನಿ, ಇಷ್ಟು ಬರುತ್ತೆ ಅಂತ ಅಂದ್ಬಿಟ್ಟು ಹೇಳ್ತೀನಿ. ಸೊ ಒಂದು ನಲ್ವತ್ತೈದು ಸಾವಿರದಿಂದ ಐವತ್ತು ಸಾವಿರ ಅಂತ ಮಿನಿಮಮ್ ಪೇಮೆಂಟ್ ಬರುತ್ತೆ ಇಷ್ಟು ತಿಂಗಳು ತಿಂಗಳೂ. Thank you ಎಲ್ಲರಿಗೂ. ನನಗೆ ಬರ್ತಿರೋ ವ್ಯೂಸು ನಿಮಗೆ ಗೊತ್ತಿರುತ್ತೆ, ನೋಡ್ತಿರ್ತೀರ. ನಂದು ಏನು ಮೇಯ್ನು ಎಷ್ಟೊಂದು ಈಗ ಲಕ್ಷಗಟ್ಟಲೆ ವ್ಯೂಸ್ ಬಂದ್ರೂ ಅಷ್ಟೊಂದು ಅಮೌಂಟ್ ಎಲ್ಲ ಬರಲ್ಲ ಅಂತ ಅಂತಾರೆ. ನಂದೇನು ಗೊತ್ತಾ, ಇವಾಗ ನಾನು ಹಾಕೋ ವಿಡಿಯೋ ರೆಗ್ಯುಲರಾಗಿ ನೋಡ್ತಾರಲ್ಲ ವ್ಯೂವರ್ಸು, ಅವರೇ ಜಾಸ್ತಿ ನೋಡೋದು. ರೆಗ್ಯುಲರ್ ವ್ಯೂವರ್ಸು ನಿಮಗೆ ಜಾಸ್ತಿ ನೋಡ್ತಾರೆ ಅಂದ್ಬಿಟ್ಟು ಅದು ಯೂಟ್ಯೂಬ್ ನಮ್ಮದು ಸ್ಟುಡಿಯೋ ಇದೆಯಲ್ಲ, ಅದ್ರಲ್ಲಿ ಗೊತ್ತಾಗುತ್ತೆ ಯಾರು ನೋಡ್ತಾರೆ ಜಾಸ್ತಿ ಮತ್ತು ಎಲ್ಲಿ ಜಾಸ್ತಿ ನೋಡ್ತಾರೆ ಅದೆಲ್ಲನೂ ನಮ್ಗೆ ಗೊತ್ತಾಗುತ್ತೆ. ಸೊ ಅದರಿಂದ ನನಗೆ ಏಯ್ಟಿ ಪರ್ಸೆಂಟ್ ರೆಗ್ಯುಲರ್ ವ್ಯೂವರ್ಸು ವೀಡಿಯೋಸ್ನ ನೋಡ್ತಾರೆ ಎಲ್ಲರೂ. ಮತ್ತು ಡ್ಯೂರೇಷನು ಅಷ್ಟೇ, ಇವಾಗ ನಮಗೆ ಒಂದು ಈಗ ಹದಿನೈದರಿಂದ ಇಪ್ಪತ್ತು ನಿಮಿಷದ ವೀಡಿಯೋ ಹಾಕ್ತೀನಲ್ವಾ, ಸೊ ಅದರಲ್ಲಿ ಒಳ್ಳೆ ಡ್ಯೂರೇಷನ್ ಅಂತ ಬಂದರೆ ಮಧ್ಯೆ ಮಧ್ಯೆ ಅಡ್ವರ್ಟೈಸ್ಮೆಂಟ್ ಅಂತ ಪ್ಲೇ ಆಗ್ತವೆ ನೋಡಿ. ಸೊ ಆ ಅಡ್ವರ್ಟೈಸ್ ಅವರು ನಮಗೆ ದುಡ್ಡು ಕೊಡೋದು. ಹನ್ನೆರಡು ನಿಮಿಷ, ಹನ್ನೊಂದರಿಂದ ಹನ್ನೆರಡು ನಿಮಿಷ, ಹದಿಮೂರು ನಿಮಿಷ ಡ್ಯೂರೇಷನ್ ಬರ್ತಿದೆ ವ್ಯೂ ಡ್ಯೂರೇಷನ್ ನಂದು ನೋಡೋದು. ಸೊ ಅದರಿಂದ ಸ್ವಲ್ಪ ಪೇಮೆಂಟ್ ಎಲ್ಲ ಚೆನ್ನಾಗಿ ಬರ್ತಿದೆ. ಇವಾಗ ಒಂದೊಂದು ವೀಡಿಯೋಗಳು ಜಾಸ್ತಿ ವ್ಯೂಸ್ ಬಂದಿರ್ತವೆ, ಆದರೆ ಅಮೌಂಟ್ ಕಮ್ಮಿ ಬಂದಿರುತ್ತೆ. ಒಂದೊಂದು ವೀಡಿಯೋಸು ಕಮ್ಮಿನೇ ವ್ಯೂಸ್ ಬಂದಿರ್ತವೆ, ಆದರೆ ದುಡ್ಡು ಜಾಸ್ತಿ ಬಂದಿರುತ್ತೆ, ಆ ಥರ ಎಲ್ಲ ಇರುತ್ತೆ. ಸೊ ಅದೇ ಒಂದು ಆ ವಿಡಿಯೋದಲ್ಲಿ ಯಾವ ರೀತಿ ಅಡ್ವರ್ಟೈಸ್ಮೆಂಟ್ ಪ್ಲೇ ಆಗುತ್ತೆ ಅದ್ರ ಮೇಲೆ ನಮಗೆ ದುಡ್ಡು ಬರುತ್ತೆ. ಸೊ ಪ್ರತಿ ತಿಂಗಳೂ ದುಡ್ಡಂತೂ ಬರ್ತಿದೆ ಫ್ರೆಂಡ್ಸ್. ಅದೇ ಇಲ್ಲಿಗೆ ಅದು ಸಣ್ಣ ಅಮೌಂಟೇನೆ, ಆದರೆ ಓಕೆ. ಮತ್ತು ಎಷ್ಟೊಂದು ಜನ ಕಮೆಂಟ್ ಹಾಕ್ತಿದ್ರು, ಏನಕ್ಕೆ ನೀವು ಅಲ್ಲಿ ಇದ್ಕೊಂಬಿಟ್ಟು ಯು ಎಸ್ ಅಲ್ಲಿ ಇದ್ಕೊಂಬಿಟ್ಟು ಯೂಟ್ಯೂಬ್ನು ಬೇರೆ ಮಾಡಿಕೊಂಡು ಸಂಪಾದನೆ ಮಾಡಬೇಕಾ ಅಂತ ಅಂದ್ಬಿಟ್ಟೆಲ್ಲ ಹಾಕ್ತಿದ್ರು. ಈಗ ಮನೇಲಿ ಇದ್ಕೊಂಡು ನಾನು ಇರೋದಕ್ಕಿಂತ ಸುಮ್ಮನೆ ಇರೋದಕ್ಕಿಂತ ಈಗ ನನಗೆ ಇಷ್ಟ ಈ ವಿಡಿಯೋ ಎಲ್ಲ ಮಾಡೋದು, ಸ್ವಲ್ಪ ಹಿಂಗೆಲ್ಲ ಮಾಡೋದಕ್ಕೆ ಸ್ವಲ್ಪ ಇಷ್ಟ ಇಷ್ಟ ಇತ್ತು, ಅದಕ್ಕೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಿದ್ದೀನಿ. ಕೆಲಸ ಎಲ್ಲ ಅಂತ ಅಂದರೆ ಈಗ ಚಿರು ನಿಕ್ಕು ಇಬ್ಬರು ಇದ್ದರು ನೋಡ್ಕೊಬೇಕಿತ್ತು. ಚಿರು ಸ್ಕೂಲ್ಗೆ ಹೋಗ್ತಿದ್ದಾನೆ, ಇವ್ನು ನಿಕ್ಕುನು ಸ್ಕೂಲ್ ಕಳಿಸಿ ಆಮೇಲೆ ನೋಡೋಣ ಏನಾದರೂ ಮಾಡೋಣ ಅಂದ್ಕೊಂಡಿದ್ದೀನಿ ಮುಂದೆ. ನೋಡೋಣ ಆ ದೇವ್ರು ಹೆಂಗೆ ನಡ್ಸ್ಕೊಂಡು ಹೋಗ್ತಾನೆ ಹಂಗೆ ನಡ್ಕೊಂಡು ಹೋಗೋದಷ್ಟೇ. ಯೂಟ್ಯೂಬ್ ಪೇಮೆಂಟ್ ಅಂತೂ ಅಷ್ಟು ಬರ್ತಿದೆ. ಚಿರು ನಿಕ್ಕು ಇಬ್ರಿಗೂ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡ್ಬಂದೆ, ರೆಡಿ ಆಗೋರೆ. ಕುಮಾರ್ ಒಂದಷ್ಟು ಮನೆಯಲ್ಲಿ ದೇವ್ರ ಸಾಮಾನುಗಳೆಲ್ಲ ಖಾಲಿ ಆಗಿದ್ದು ತೊಗೊಂಬರಕ್ಕೆ ಹೋಗೋರೆ. ಅವ್ರದ್ದು ಪಿ ಎಸ್ ಟಿ, ಎಲ್ಲೂ ದೇವಸ್ಥಾನಕ್ಕೂ ಹೋಗೋಕ್ಕಾಗಲ್ಲ ನಾವು, ಸಿಯಾಟಲ್ ಟೈಮಿಂಗ್ಸ್ಗೆ ವರ್ಕ್ ಮಾಡೋದು. ಅಲ್ಲಿಗೂ ಇಲ್ಲಿಗೂ ತ್ರೀ ಅವರ್ಸ್ ಡಿಫ್ರೆನ್ಸ್ ಇರುತ್ತೆ. ಇವಾಗ ನಮಗಿಲ್ಲಿ ಆರು ಗಂಟೆ, ಆರು ಗಂಟೆ ಅಂದರೆ ಅವ್ರಿಗೆ ಇನ್ನೂ ಇನ್ನು ಅಲ್ಲಿ ಸಿಯಾಟಲ್ ಬಂದ್ಬಿಟ್ಟು ಇನ್ನೂ ಮೂರು ಗಂಟೆ. ಸೊ ಅದಕ್ಕೆ ಎಲ್ಲೂ ಈಗ ದೇವಸ್ಥಾನ, ಈಗ ಪೂಜೆ ಗೀಜೆಗಳು ಏನಾರು ಇದ್ದಾಗ, ಹಬ್ಬಗಳಿದ್ದಾಗ ಯಾವಾಗೂ ಟೆಂಪಲ್ಗೆಲ್ಲ ಹೋಗೋಕ್ಕೆ ಆಗಲ್ಲ. ಸೊ ಈಗ ಅವ್ರು ಬಂದಮೇಲೆ ಪೂಜೆ ಮಾಡ್ತೀವಿ. ಚಿರು ನಿಕ್ಕು ರೆಡಿ ಆಗವ್ರೆ ನೋಡಿ. ನಿಂತ್ಕೊ ನಿಕ್ಕು, ಒಂದು ಕಡೆ ನಿಂತ್ಕೊ, ಹೇಳ್ರಿ ನಾವು ಹೆಂಗೆ ಕಾಣಿಸ್ತಿದ್ದೀವಿ ಅಂತ ಕಮೆಂಟ್ ಮಾಡಿ ಅಂತ.
ಹೆಂಗ್ ಕಾಣಿಸ್ತಿದೀವಿ ಕಮೆಂಟ್ ಮಾಡಿ.
ನೀನು ಹೇಳಲ್ಲ ನಿಕ್ಕೋ?
ಹೌದಾ, ಸಬ್ಸ್ಕ್ರೈಬ್ ಮಾಡು.
ಅಯ್ಯೋ ನಿಕ್ಕು ನಿಕ್ಕು ಬರೀ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅನ್ನೋದ್ರಲ್ಲೇ ಇರ್ತಾನೆ. ಓಕೆ, ಕುಮಾರ್ ಬರಲಿ, ಅಷ್ಟರಲ್ಲಿ ಒಬ್ಬಟ್ಟು ತಟ್ಟೋದದೆ, ಒಬ್ಬಟ್ಟು ತಟ್ಬಿಟ್ಟು ರೆಡಿ ಮಾಡಿಬಿಡ್ತೀನಿ.
ಫ್ರೆಂಡ್ಸ್, ತುಂಬ ಜನ ಒಬ್ಬಟ್ಟು ಮಾಡೋದು ಕಷ್ಟ ಕಷ್ಟ, ಮೆತ್ತಗೆ ಬರಲ್ಲ, ಸ್ಟಫಿಂಗ್ ಸರಿಯಾಗಿ ಬರಲ್ಲ ಅಂತ ಅಂದ್ಬಿಟ್ಟೆಲ್ಲ ಅನ್ಕೊತಿರ್ತಾರೆ. ಚಪಾತಿ ಮಾಡ್ದಷ್ಟೇ ಈಸಿ ನನಗೆ ಹೇಳಬೇಕು ಅಂತ ಅಂದರೆ. ಆರಾಮಾಗಿ ನಾನು ಒಂದು ತಿಂಗಳಿಗೆ ಎರಡು ಸರಿ ಮೂರು ಸರಿ ಎಲ್ಲ ಮಾಡ್ತಿರ್ತೀನಿ ಚಪಾತಿ ಮಾಡ್ದಂಗೆ. ನಮ್ಮ ಮನೆಯವ್ರಿಗೆ ಸ್ವಲ್ಪ ಜಾಸ್ತಿ ಇಷ್ಟ ಅಂತ ಅಂದ್ಬಿಟ್ಟು. ಏನಿಲ್ಲ, ಮೂರೇ ಇಂಗ್ರೀಡಿಯೆಂಟ್ಸ್ ಹಾಕೋದು ನಾನು. ಮೈದಾ ಹಿಟ್ಟು, ಬೆಲ್ಲ, ಬೇಳೆ ಅಷ್ಟೇ. ಬೇಕು ಅಂದರೆ ಒಂದು ಸ್ವಲ್ಪ ರವೆ ಹಾಕೊಬೋದು. ಸೊ ನಾನು ನಿಮಗೆ ಡೀಟೇಲಾಗೂ ತೋರಿಸಿದ್ದೀನಿ ಒಂದೆರಡು ವೀಡಿಯೋದಲ್ಲಿ ಯಾವ ರೀತಿ ಒಬ್ಬಟ್ಟು ಮಾಡೋದು ಅಂತ ಅಂದ್ಬಿಟ್ಟು. ನೋಡಿ, ಪೂರಿ ಊದ್ಕೊಂಡಂಗೆ ಊದ್ಕೊಂಡಿದ್ದಾವೆ ಒಬ್ಬಟ್ಟು ಚೆನ್ನಾಗಿ ಪೂರಿ ಥರ. ಇದೊಂದೇ ಒಬ್ಬಟ್ಟು ಅಂತ ಅಲ್ಲ, ಎಲ್ಲ ಒಬ್ಬಟ್ಟುಗಳು ಹಿಂಗೆ ಬರ್ತವೆ. ನಾನು ಮಾಡ್ದ ಪ್ರತಿ ಟೈಮೂ ಇದೇ ಥರನೇ ಬರ್ತವೆ ನಾನು ಮಾಡಿದಾಗೆಲ್ಲ. ಏನು ಈ ಥರ ದಪ್ಪ ದಪ್ಪಗೆ ಬರಬೇಕಾ ಡಪ್ ಒಬ್ಬಟ್ಟು ಅಂದರೆ ಸಾಫ್ಟಾಗಿರಬೇಕು ಅಂದರೆ ಊದ್ಕೊಬೇಕಾ ಪೂರಿ ಥರ ಅಂತ ಅನ್ಕೊಬೋದು. ಆ ಥರ ಎಲ್ಲ ಏನೂ ಇಲ್ಲ. ಹಿಟ್ಟು ಅದು ಸ್ವಲ್ಪ ಕ್ಲೀನಾಗಿ ಈವನ್ನಾಗಿ ಎಲ್ಲೂ ಒಡ್ಕೊಳ್ದೇ ಇರೋಂಗೆ ಬಂದಿದ್ದರೆ ಈ ಥರ ಪೂರಿ ಥರ ಊದ್ಕೊತವೆ. ಅದು ಬಿಟ್ಟರೆ ಸಾಫ್ಟಾಗೇ ಇರ್ತವೆ, ಊದ್ಕೊಂಡಿಲ್ಲ ಅಂದ್ರೂ ಸಾಫ್ಟಾಗಿ ಬರ್ತವೆ. ಸೊ ಆರಾಮಾಗಿ ಟ್ರೈ ಮಾಡಿ. ನಾನು ಅದು ನಿಮಗೆ ಡೀಟೇಲಾಗಿ ಬೇಕು ಅಂದರೆ ನಾನು ಒಬ್ಬಟ್ಟು ಮಾಡಿದ್ನಲ್ಲ ಅದರದ್ದು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ಅದು ನೋಡ್ಕೊಂಬಿಟ್ಟು ನೀವು ಟ್ರೈ ಮಾಡ್ಬೋದು. ತುಂಬ ಈಸಿಯಾಗಿ ಮಾಡ್ಕೊಬೋದು ಫ್ರೆಂಡ್ಸ್, ಸಖತ್ತು ಸಾಫ್ಟಾಗಿ ಬರ್ತವೆ. ಏನು ಕಷ್ಟನೇ ಇಲ್ಲ. ಒಬ್ಬಟ್ಟು ಮಾಡೋದು ಕಷ್ಟ ಕಷ್ಟ ಅಂತಿರ್ತಾರೆ, ಏನು ಕಷ್ಟ ಇಲ್ಲ, ಆರಾಮಾಗಿ ಟ್ರೈ ಮಾಡ್ಬೋದು. ನೋಡಿ, ಎಲ್ಲ ಒಬ್ಬಟ್ಟನ್ನು ಮಾಡ್ಕೊಂಡಿದ್ದೀನಿ. ಒಂದೂವರೆ ಕಪ್ ಬೇಳೆ ಹಾಕ್ಕೊಂಡಿದ್ದೆ, ಒಂದು ಹದಿನಾಲ್ಕು ಒಬ್ಬಟ್ಟು ಆಗಿದ್ದು ನನಗೆ.
ಹಾಂ,
ಹಿಂಗೆ ಸೈಡಿಂದ ನಾನು ಅಲ್ಲಿ ಕೂತ್ಕೋಬೇಕಲ್ವ ನಾನು?
ನೀನು ಸುಮ್ಮನೆ ಹೆಲ್ಪ್ ಮಾಡ್ಬೋದು, ನೀನೇ ಮಾಡ್ಬೇಡ.
ಅದೇ ನಾ ಏನು ಮಾಡಲಿ ಯಾಕೆ?
ನೀನು ಲಿಂಗಾಯತರಲ್ಲ.
Papa, what is that?
That's
ನೋಡಿ ಫ್ರೆಂಡ್ಸ್, ನನ್ನ ಹೆಂಗಂತವ್ರೆ ನೀವು ಲಿಂಗಾಯತ್ರಲ್ಲ ಅಂತ.
ನೀನು ಹೆಲ್ಪ್ ಮಾಡ್ಬಾ ಇಲ್ಲಿ, ನಾವು ಲಿಂಗಾಯತ್ ಪೂಜೆ ಮಾಡ್ತೀವಿ ಇವಾಗೆಲ್ಲ. ಈಗ ನೀನು ಲಿಂಗಾಯತು, ಚಿರು ನೀನು ಲಿಂಗಾಯತು, ಓಕೆ?
ಅವ್ರ ಅಮ್ಮ ಮಾತ್ರ ಲಿಂಗಾಯತ್ರಲ್ಲ.
ಹ್ಞೂ,
ಆ ನಾನು ಇಬ್ಬರನ್ನೂ ಅಡ್ದಿರೋಳು ನಾನು. ಎಷ್ಟು ಕಷ್ಟಪಟ್ಟು ಒಂಬತ್ತು ತಿಂಗಳು ಹೊಟ್ಟೆಲಿ ಇಟ್ಕೊಂಡು
ಲಿಂಗ ನೀನು ಗೌಡ ಅಲ್ಲ, ಗೌಡ ಹುಡುಗಿ ಅಂತ ಹಾಕೊಂಡು ಮತ್ತೆ ಹಾಕಲ್ಲಿ ಚೇಂಜ್ ಮಾಡು ಚಾನಲ್ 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 ಚೇಂಜ್ ಚೇ ಹೆಸರು ಚೇಂಜ್ ಮಾಡು.
ನಮ್ಮ ಅಪ್ಪದು. ಅದಕ್ಕೆ ಶೋಭಾ ಶೋಭಾ ಏನು ಬಿ ಏನು ಲಿಂಗಾಯತ್ ಹುಡುಗಿ ಶೋಭಾ ಅಂತ ಹಾಕೋಣ.
ಹ್ಞೂ, ಅವಾಗ ಗೌಡ್ರೆಲ್ಲ ಮೆಚ್ಕೊಂಡು ಇರ್ತಾರೆ ಇವಾಗ.
ಓಕೆ,
ಓಕೆ, ಸೊ ಇವಾಗ ಇದು ಇದಕ್ಕೊಂದಿಷ್ಟು ನೀರು ತರಬೇಕಲ್ಲ, ಸ್ಪೂನ್ ಥರ ಒಂದು ಸ್ಪೂನ್ ಸ್ಪೂನ್ ಕೊಡು ಸಾಕು.
ಬೇರೆ ಸಪ್ರೇಟ್ ನೀರು ಬೇಕಾ?
ಈ ಬೋರ್ಡ್ ಎಲ್ಲಿಂದ ತಂದೆ?
ಅಲ್ಲೆಲ್ಲ ಹಚ್ಚಲ್ಲ ನಾವು ಜಸ್ಟ್.
ಅಲ್ಲೆಲ್ಲ ಚಲ್ವಾ? ಓಕೆ.
ಅಷ್ಟೇನಾ? ಆ ಬೋರ್ಡ್ ಸಿಕ್ತು ಪಾಪ, ತಂದಿದ್ದ.
ಓಂ ನಮ ಶಿವಾಯ ಹೇಳ್ರಪ್ಪಾಜಿ. ಓಂ ನಮ ಶಿವಾಯ,
ಓಂ ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮ ಶಿವಾಯ.
ಶಿವಾಯ.
ಬಿಲ್ಪತ್ರೆ ಇಷ್ಟೇ ಎರಡು ಒಂದೊಂದು ಪ್ಯಾಕಲ್ಲಿ ಒಂದೊಂದೇ ಇದ್ದಾವಲ್ಲ.
Om Namah Shivaya, Om Namah Shivaya, Om Namah Shivaya, Om Namah Shivaya, no, home, home, and and and.
ಮನೆಯಲ್ಲಿ ನಮ್ಮ ಮನೇಲಿ ಮರನೇ ಇದೆ, ಬಿಲ್ಪತ್ರೆ ಮರ. ಒಂದೊಂದೇ ಎಲ್ಲ ಕೊಟ್ಟವ್ರೆ. ಸ್ವಾಮಿ ಒಳ್ಳೆ ಮಾಡಪ್ಪ, ವಿದ್ಯೆ ಬುದ್ಧಿ ಕೊಡಪ್ಪ, ಆಯುಸ್ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಪ್ಪ.
ಬಿಸಿ ಆಗೈತೆ ಇದು.
ಬಿಸಿ ಬಿಸಿ ಮುಟ್ಬೇಡ.
I'm trying again.
Okay,
ಪೂಜೆ ಎಲ್ಲ ಆಯಿತು, ತಿನ್ನೋದಕ್ಕೆ ಕೂತಿದ್ದೀವಿ ಇವಾಗ. ಏನಿಲ್ಲ, ಸಿಂಪಲ್ ಅಡುಗೆ ಫ್ರೆಂಡ್ಸ್. ಒಬ್ಬಟ್ಟು ಒಬ್ಬಟ್ಟಂತೂ ತುಂಬ ಚೆನ್ನಾಗಾಗಿದ್ದಾವೆ. ಆಮೇಲೆ ಕೋಸಂಬರಿ, ಏ ನಿಕ್ಕೋ, ಅನ್ನ,
I want somebody on the like only that.
sambar, ತುಪ್ಪ, ಹಾಲು.
You smell good.
ಹ್ಞೂ ತಿಂತಾವ್ರೆ Already.
I love to smell it.
ನೋಡು ಚಿರುವನ್ನ ತಿಂತಾನೆ, ನಿಕ್ಕು ತಿನ್ಕೋ, ತಗೋ. ಆಮೇಲೆ
What I want to know.
ಹ್ಞೂ ಹಾಕ್ಕೊಡ್ತೀನಪ್ಪ, ಅನ್ನನ ತಿನ್ನಿಸ್ತೀನಿ. ಇದು ಮಾಮಿದಲ್ವಾ, ಸಿ ಮಾಮಿ ನೋಡುತ್ತೆ ಯಾರ್ಯಾರು ಎಷ್ಟೆಷ್ಟು ತಿಂತಾರೆ ಅಂತ ಅಬ್ಸರ್ವ್ ಮಾಡುತ್ತೆ. ಯಾರು ಜಾಸ್ತಿ ತಿಂತಾರೆ ಅವ್ರನ್ನ ಬೇಗ ಬಿಗ್ ಮಾಡುತ್ತೆ, ಆವಾಗ ಬೇಗ ಸ್ಕೂಲ್ಗೆ ಹೋಗ್ಬೋದು ಹಂಗೆ.
ನಾನು ನಾನು
ಅದಕ್ಕೆ ನಿಕ್ಕು ಎಷ್ಟು ಬೇಗ ತಿನ್ಕೋತಾನಪ್ಪ ಜಾಣ ಅಲ್ಲ.
How? ಎಲ್ಲಿ?
ಹೆಂಗಿದಾವ್ರಿ ಒಬ್ಬಟ್ಟು?
ಮತ್ತೆ ಜಾಸ್ತಿ ತಿನ್ ಬೇಗ ತಿಂತಾನೆ.
ಚೆನ್ನಾಗಿದ್ದಾವೆ. ಕುಮಾರ್, ಮತ್ತೆ ಇನ್ನೊಂದು ಏನು ಗೊತ್ತಾ, ಮೊನ್ನೆ ದಿನ ರೊಟ್ಟಿ ಪಲ್ಯ ಎಲ್ಲ ಮಾಡಿದ್ನಲ್ಲ, ಸೊಪ್ಪಿನ ಪಲ್ಯ, ಅದನ್ನ ನಿಮ್ಮನ್ನ ಕೇಳ್ಬಿಟ್ಟು ರಿವ್ಯೂ ಕೊಡಬೇಕಿತ್ತು, ಚೆನ್ನಾಗಿರೋದು ವೀಡಿಯೋಲಿ ನೀವು ಕೇಳಲೇ ಇಲ್ಲ ಅಂತ ಕಮೆಂಟ್ ಹಾಕಿದರು.
ರೊಟ್ಟಿ ಚೆನ್ನಾಗಿತ್ತಲ್ಲ, ಸೂಪರಾಗಿತ್ತು,
ಹೇಳ್ರಿ ಅಲ್ಲಿ ಚೆನ್ನಾಗಿ ಮಾಡಿದೆ, ಸೂಪರಾಗಿದ್ದು ಅಲ್ಲ, ಚೆನ್ನಾಗಿದ್ದು.
ಚೆನ್ನಾಗಿತ್ತು.
ಇವಾಗ ಪರ್ಫೆಕ್ಟ್ ಆಗ್ಬಿಟ್ಟಿನಿ ಫ್ರೆಂಡ್ಸ್, ಪರವಾಗಿಲ್ಲ. ಒಂದು ಹಂಡ್ರೆಡ್ ಪರ್ಸೆಂಟ್ ಇಲ್ಲ ಅಂದ್ರೂ ಒಂದು ಏಯ್ಟಿ ಪರ್ಸೆಂಟ್ ಅಷ್ಟು ಚೆನ್ನಾಗಿ ಮಾಡ್ತೀನಿ. ಮಾಡಿ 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 ಎಷ್ಟು ಸರಿ ಮಾಡಿ ಮಾಡಿ ಕಲ್ತಿರೋದು ಈಗ ಅಷ್ಟು. ಒಬ್ಬಟ್ಟು ಚೆನ್ನಾಗಿದ್ದಾವೆ. ಕುಮಾರ್ ಸಾರು ಯಾವ್ದು ಮಾಡೀನಿ ಅಂತ ನೋಡಿಲ್ಲ ನೀವು.
ಅದೇ ಕಟ್ಟಿನ ಸಾರು ಮಾಡ್ತಾ ಮಾಡಿದಾಗ ಇನ್ನೇನು ಅದು ಮತ್ತೆ ನೋಡಿದೆ. ಓಹೋ,
ಟಂಟಡ ಯಾವಾಗ ಕಟ್ಟದ ಸಾರು ಕಟ್ಟದ ಸಾರು ಅಂದ್ಬಿಟ್ಟು ಈ ಸರಿ ನಿಮಗೆ ಫೇವ್ರೇಟ್ ಒಬ್ಬಟ್ಟು ಸಾರು ನನಗೆ.
ಅದೇ ಕಟ್ಟಿನ ಸಾರಿಗೆ ತರಕಾರಿ ಹಾಕಿದರೆ ಕಟ್ಟಿನ ಸಾರು ಅದು
ಸಾಂಬಾರು ಮಾಮೂಲಿ ಸಾರು, ತರಕಾರಿ ಸಾರು.
ಕಟ್ಟಿನ ಸಾರಲ್ಲ,
ಎಷ್ಟು ಸಾರೆ?
ಯಾವಾಗ ಕಟ್ಟದ ಸಾರು ಮಾಡ್ತೀನಲ್ಲ, ಅದಕ್ಕೆ ಈ ಸರಿ ಮಾಮೂಲಿ ಮಾಡಿದೆ. ಹ್ಞೂ ಒಬ್ಬಟ್ಟು ನಿಮ್ಮ ಫೇವ್ರೇಟ್, ಈ ಸಾರು ನನಗೆ, ಇಬ್ಬರಿಗೂ.
ಈ ಕಟ್ಟಿನ ಸಾರ ಮಾಡಿ ಅದಕ್ಕೆ ತರಕಾರಿ ಹಾಕಿದರೆ ಮದುವೆ ಮಾಡೋ ಸಾಂಬಾರು ಅದಾಗುತ್ತೆ.
ಕಟ್ ಸಾರಂಗೆ ಮಾಡೋದು ಅದನ್ನೇ.
ಓಕೆ, ಇದು ಚೆನ್ನಾಗಿದೆ.
ಯಾವ ಸಾಂಗ್ ಗೇಮ್ ಮಾಡ್ತಿರೋದು?
ಈ ಸಾಂಬಾರನ್ನ ತೋರ್ಸಿದ್ನಲ್ವಾ, ಇದನ್ನು ನಮ್ಮ ಕಡೆ ಜಾಸ್ತಿ ಹಿಂಗೆ ಮಾಡೋದು.
Nothing.
ಬೇಳೆ ಕಟ್ ನೀರು ಇರುತ್ತಲ್ಲ, ಅದನ್ನ ಹಿಂಗೆ ಹಾಕೊಂಬಿಟ್ಟು ಮಾಡ್ತಾರೆ. ಅದಕ್ಕೆ ಈ ಥರನೂ ಇರಲಿ ಅಂದ್ಬಿಟ್ಟು ಮಾಡಿದೆ. ಬೇಗ ತಿನ್ಕೋ. ಎಲ್ಲ ಆಯಿತು, ಇನ್ನೇನು ತಿನ್ನೋದಷ್ಟೇ.
ತಿನ್ನೋದಲ್ಲ.
ತಿಂತಾ ಇದೀವಿ already.
Chiru, tomorrow I will come to your school.
I know.
Why why you are coming?
Then river river ಏನು ಗಿಫ್ಟ್?
ಹಾಂ,
ರಿವಾರ್ಡ್ ಅಲ್ಲ, ಅವಾರ್ಡು.
ಆವಾಗ
you are getting an award tomorrow.
ನಾಳೆ ಚಿರುಗೆ ಅವಾರ್ಡ್ ಕೊಡ್ತಾರಂತೆ, ಅವ್ನು ಸ್ಕೂಲ್ಗೆ ಹೋಗ್ಬೇಕು.
ಏನು ಮನೆ ಬರ್ಬೋದಲ್ಲ.
ಬರ್ತಾರೆ, ಬರ್ತೀವಿ ಅಪ್ಪಾಜಿ, ನಾನು ಪಪ್ಪ ಎಲ್ಲ ಬರ್ತೀವಿ. ಚಿರು ನಾ ನಿಕ್ಕು ನಾನು ಎಲ್ಲ ನಿನ್ನ ಜೊತೆನೇ ಬರ್ತೀವಿ.
ನಿನ್ನ ಸ್ಕೂಲಿಗೆ ಬಿಟ್ಟು ಮುಂದ್ಗಡೆಯಿಂದ ಬರ್ತೀನಿ ನಾವು.
ಹ್ಞೂ ಓಕೆ, ಇವಾಗ ಇದೆಲ್ಲ ತಿಂದು ಎಲ್ಲ ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ಮಲ್ಕೊತೀವಿ. ಬೆಳಗ್ಗೆ ಚಿರು ಸ್ಕೂಲ್ಗೆ ಹೋಗ್ಬೇಕು, ಅದಕ್ಕೆ ಬೇಗ ಮಲ್ಕೊಬೇಕು. ಸೊ ಇಷ್ಟೇ ಫ್ರೆಂಡ್ಸ್, ನಮ್ಮ ಮಹಾಲಯ shivaratri abba ದ ಆಚರಣೆ ಈ ರೀತಿ ಇತ್ತು. ನಿಮಗೆ ನಾವು ಹಬ್ಬ ಮಾಡಿದ್ದು ಇಷ್ಟ ಆಗಿದೆ ಅಂತ ಅನ್ಕೊತೀವಿ. ಏನಾದರೂ ತಪ್ಪಾಗಿದ್ದರೆ ಪೂಜೆ ಗೀಜೆ ಮಾಡೋದ್ರಲ್ಲಿ ಯಾರೂ ಬೈಕೊಂಬೇಡಿ. ಇಲ್ಲೆಲ್ಲ ಯಾವುದೇ ರೀತಿ ಸಿಗ್ತವೆ ಅವ್ನು ಅದ್ರ ಮೇಲೆ ಮಾಡ್ಕೊತೀವಿ ಅಷ್ಟೇ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀವಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್
ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್
ಮಾಡಿ ಸಬ್ಸ್ಕ್ರೈಬ್
ಮಾಡಿ, ಸಬ್
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮಾಡ್ಕೊಳ್ಳಿ. ಮುಂದೆ ಅದೇ ತನಕ bye bye, take care, I love you.
ನೀವು ನೀವು ಮಹಾಲಯ ಶಿವರಾತ್ರಿದು ಇದು ಹೇಳಿದ್ರಾ? ಶುಭಾಶಯ ಹೇಳಿದ್ರಾ?
ಬನ್ನಿ.
ಎಲ್ಲಾರ್ಗು ಹ್ಯಾಪಿ ಶಿವರಾತ್ರಿ ಅಂತ ಹೇಳ್ರಿ.
ಎಲ್ಲರಿಗೂ ಹ್ಯಾಪಿ ಶುಭ
ಶಿವರಾತ್ರಿ ಜಾಗರಣೆ ಮಾಡ್ಬೇಕು, ಈಗ ಮಲ್ಕೊಳ್ಳೋಂಗಿಲ್ಲ.
ಶಿವರಾತ್ರಿ.
ಹ್ಞೂ.
ಹ್ಞೂ ಗೊತ್ತಿಲ್ಲ ನಿಂಗೆ ಚಿರು?
ನೈಟ್ ಮಾಡ್ಕೊಳ್ಳಿ, ಹಂಗೆ ಗೇಮ್ ಆಡ್ಕೊಂಡು ಜಾಸ್ತಿ ಮನೆ ತಗೋಬಿಟ್ಟಿಯ ಲಕ್ಕ ಅದು ಮಾಡಬೇಕು.
ಹ್ಞೂ ಗೇಮ್ ಆಡ್ಕೊಂಡು ಮನೆಗೆ ತಗೋದು ಇದರಲ್ಲಿ ಏನೋ ಯುಗಾದಿ ಹಬ್ಬದಲ್ಲಿ ಅಲ್ಲೇನ್ರಿ? ಯುಗಾದಿ ಹಬ್ಬದಲ್ಲಿ ತಾನೇ ಹಿಂಗೆ ಇದು ನಮ್ಮ ಕಡೆ ವರ್ಷದ ದಿನನೇ ಯಾವಾಗ ಇಸ್ಪೀಟ್ ಅಂದ್ಬಿಟ್ಟು ಕುತ್ಕೊಂಬಿಟ್ಟು ಹ್ಞೂ ಜೂಜಾಡೋದು.
ಜೂಜು.
ಇದು ನಮ್ಮ ಚಿರು ಒಬ್ಬಟ್ಟು ಹೆಂಗೆ ತಿಂತಾವನೆ.
ನಮ್ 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 ನಮ್.